ಹಲೋ ಸ್ನೇಹಿತರೆ, ಮಾಹಿತಿ ಲೋಕಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಆಷಾಢ ಮಾಸದಲ್ಲಿ ಮಾಡುವಂಥ ವಿಶೇಷ ಲಕ್ಷ್ಮೀ ಪೂಜೆ ಅಂದರೆ ಅಷ್ಟೈಶ್ವರ್ಯ ಪ್ರಾಪ್ತಿಗಾಗಿ ಅಂತಲೇ ಹೇಳ್ಬೋದು. ಈ ಮಹಾಲಕ್ಷ್ಮಿ ಪೂಜೆಯನ್ನು 4 ಶುಕ್ರವಾರ ಅಂದರೆ ಶ್ರಾವಣ ಮಾಸದಕ್ಕಿಂತ ಮುಂಚಿತವಾಗಿ ಮಾಡುವಂಥ ಪೂಜೆ. ಈ ಪೂಜೆಯನ್ನು jesta lakshmi pooja ಅಂತಲೂ ಸಹ ಕರಿತೀವಿ. ಈ ಪೂಜೆಗೆ ತನ್ನದೇ ಆದ ಮಹತ್ವವಿದೆ. ನಾವು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು ಅಂದರೆ ಮೊದಲು ನಮಗೆ ಆ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಅನುಗ್ರಹ ಬೇಕೇ ಬೇಕು. ಸೊ ಅದಕ್ಕಾಗಿ ಈ ಆಷಾಢ ಮಾಸದಲ್ಲಿ 4 ಶುಕ್ರವಾರ ತಪ್ಪದೇ ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡಿ ಆ ದೇವಿಯ ಆಶೀರ್ವಾದ ಪಡೆದು ಸುಖ, ಶಾಂತಿ, ನೆಮ್ಮದಿ, ಧನ ಧಾನ್ಯ ಸಮೃದ್ಧಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈ ಲಕ್ಷ್ಮೀ ಪೂಜೆಯನ್ನು ನಾವು ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ 4ರಿಂದ 6 ಗಂಟೆ ಒಳಗಡೆ ಮಾಡಿ ಮುಗಿಸಿದ್ರೆ ತುಂಬ ಶ್ರೇಷ್ಠ. ಈ ಪೂಜೆಗೆ ಬೇಕಾದಂಥ ತಯಾರಿಯನ್ನು ನಾವು ಹಿಂದಿನ ದಿನವೇ ಮಾಡಿಟ್ಕೊಂಡ್ರೆ ಶುಕ್ರವಾರ ಆದಷ್ಟು ಬೇಗ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ಮುಗಿಸ್ಬೋದು. ಮೊದಲು ನಾವು ಪೂಜೆ ಮಾಡುವಂಥ ಸ್ಥಳದಲ್ಲಿ ರಂಗವಲ್ಲಿಯನ್ನು ಹಾಕಿ, ಅಂದರೆ ಶ್ರೀಕಾರ, ಶಂಖ, ಚಕ್ರ, ಪದ್ಮವನ್ನು ಹಾಕಿ, ಆಕಳ ಪಾದ ಮತ್ತು ಲಕ್ಷ್ಮೀ ಪಾದವನ್ನು ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಆದ ನಂತರ ಒಂದು ಮಣೆ ಅಥವಾ ನಾವು ಲಕ್ಷ್ಮಿ ಕೂರಿಸೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಪದ್ಮವನ್ನು ಬರೆದು ಕಳಸ ಪ್ರತಿಷ್ಠಾಪನೆಯನ್ನು ಮಾಡ್ಕೋಬೇಕು. ಇಲ್ಲ ನಾವು ಕಳಸವನ್ನು ಇಡೋ ಪದ್ಧತಿ ಇಲ್ಲ ಅನ್ನೋರು ಸರಳವಾಗಿ ಫೋಟೋವನ್ನು ಇಟ್ಟು ಸಹ ಪೂಜೆಯನ್ನು ಮಾಡ್ಕೋಬೋದು. ಈ ಪೂಜೆಗೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಾದ್ಮೇಲೆ ಮೊದಲು ನಾವು ಗಣೇಶ ಪೂಜೆಯನ್ನು ಮಾಡ್ಕೋಬೇಕು. ಗಣೇಶನನ್ನು ಪ್ರಾರ್ಥಿಸಿ ಗಣೇಶನ ಒಂದು ಆಶೀರ್ವಾದದಿಂದ ನಾವು ಮಾಡುವಂಥ ಪೂಜಾ ವಿಧಾನದಲ್ಲಿ ಯಾವುದೇ ವಿಘ್ನ ಬಾರದೆ ನಮ್ಮ ಪೂಜೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡು ತಂದೆ ಅಂತ ಬೇಡ್ಕೊಂಡು ಕುಲದೇವರ ಆಶೀರ್ವಾದವನ್ನು ಪಡೆದು ಸಂಕಲ್ಪಪೂರ್ವಕವಾಗಿ ಲಕ್ಷ್ಮಿಯನ್ನು ಪ್ರಾರ್ಥಿಸಿ ಲಕ್ಷ್ಮೀ ನಾರಾಯಣನನ್ನು ಸ್ಮರಿಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಪೂಜೆ ಮಾಡಿ ದೇವಿಗೆ ಮಾಡಿಟ್ಕೊಂಡಿರುವಂಥ ನೈವೇದ್ಯವನ್ನು ಅರ್ಪಿಸಿ ದೇವಿಯಲ್ಲಿ ಬೇಡಿಕೊಂಡು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಮುಗಿಸ್ಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, thank you.